ನಮಸ್ಕಾರ ಸ್ನೇಹಿತರೆ, shobha hulikal YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮೊಟ್ಟೆ ಕ್ಯೂಬ್ಸನ್ನು ಉಪಯೋಗಿಸ್ಕೊಂಡು ತುಂಬಾ ರುಚಿ ಕೊಡುವಂಥ ಕಬಾಬ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೊಟ್ಟೆ ಕ್ಯೂಬ್ಸ್ ಮಾಡೋದು ಹೇಗೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ನಾನು ಕಬಾಬಿಗೆ ಆರು ಮೊಟ್ಟೆಗಳನ್ನು ತಗೊಂಡು ಕ್ಯೂಬ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಬಾಬ್ ಮಾಡೋದು ಹೇಗೆ ಮತ್ತು ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳೇನು ಅನ್ನೋದನ್ನು ನೋಡೋಣ. ಬೌಲಿಗೆ ಎರಡು ಚಮಚ ಕಾರ್ನ್ಫ್ಲೋರು, ಒಂದು ಚಮಚ ಅಕ್ಕಿ ಹಿಟ್ಟು, ಎರಡು ಚಮಚ ಖಾರದ ಪುಡಿ, ಕಾಲು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಕೊತ್ತಂಬರಿ ಪುಡಿ, ಅರಿಶಿಣ ಒಂದು ಕಾಲು ಚಮಚ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸ್ತೂರಿ ಮೇಥಿ ಸ್ವಲ್ಪ, ಪುದೀನ ಹಸಿಮೆಣಸಿನ್ಕಾಯಿ ಪೇಸ್ಟ್ ಒಂದು ಚಮಚ, ಉಪ್ಪು ರುಚಿಗೆ. ಇಲ್ಲಿ ಒಂದು ಅಥವಾ ಎರಡು ಮೊಟ್ಟೆನ ತಗೊಳ್ಳಿ, ಯಾಕಂದರೆ ಈ ಮಸಾಲೆನ ನಾವು ಮೊಟ್ಟೆಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲೇ ಒಂದು ಕಾಲು ಚಮಚದಷ್ಟು ಗರಂ ಮಸಾಲೆ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಾವೇನು ಕ್ಯೂಬ್ಸನ್ನು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಮಸಾಲೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಗಂಟೆ ಇದನ್ನು ಇಡಬೇಕು. ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚು ಹಾಕ್ಕೊಳ್ಳಿ. ಈ ರೀತಿ ಕರ್ಬೇವಿನ ಸೊಪ್ಪನ್ನು ಹೆಚ್ಚು ಹಾಕೋದ್ರಿಂದ ಕಬಾಬಿನ ಫ್ಲೇವರು ಜಾಸ್ತಿ ಆಗುತ್ತೆ. ಮತ್ತು ಎಲ್ಲ ಕಡೆನೂ ಮಸಾಲೆ ಯಾವ ಥರ ಹೊಂದ್ಕೊಂಡಿದೆ ನೋಡಿ ಪೀಸ್ಗಳಿಗೆ. ಇದನ್ನು ನಾವು ಎಣ್ಣೆಲಿ ಕರಿಬೇಕು. ನಾನು ಆಲ್ರೆಡಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ನಾವೇನು ಆ ಕ್ಯೂಬ್ಸಿಗೆ ಏನು ಮಸಾಲೆ ಹಚ್ಚಿದ್ವಲ್ಲ ಅದು ನೋಡಿ ಎಲ್ಲೂ ಎಣ್ಣೆಲಿ ಬಿಟ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಿ ಬಾಂಡಾಗಿದೆ. ಇದನ್ನ ತುಂಬ ಡೀಪಾಗಿ ಕರಿಯೋಂಥ ಅವಶ್ಯಕತೆ ಏನಿಲ್ಲ. ಆಲ್ರೆಡಿ ನಾವು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ವಲ್ಲ, ಅದಕ್ಕೆ ಮೇಲ್ಗಡೆ ಕೋಟಿಂಗ್, ಆ ಮೊಟ್ಟೆಗೇನು ಕ್ಯೂಬ್ಸಿಗೆ ಏನು ಕೋಟಿಂಗ್ ಮಾಡಿದ್ವಲ್ಲ ಮಸಾಲೆ, ಅದು ಸ್ವಲ್ಪ ಗೋಲ್ಡನ್ ಕಲರ್ ಆದರೆ ಸಾಕಾಗುತ್ತೆ. ಮತ್ತು ಆದಷ್ಟು ನೀವು ಮೊಟ್ಟೆ ಕ್ಯೂಬ್ಸನ್ನು ಮಾಡ್ಕೊಳ್ಳುವಾಗ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಎಣ್ಣೆಲಿ ಬಿಟ್ಟಾಗ ಇದು ದಪ್ಪ ದಪ್ಪ ಪೀಸ್ ಆಗುತ್ತೆ ನೋಡಿ, ಈ ಥರ ಬೋಂಡದ ಥರ ಕಾಣಿಸುತ್ತೆ. ಆದರೆ ಈ ಕಬಾಬು ಎಣ್ಣೆನ ಕುಡಿಯೋದಿಲ್ಲ. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂತ ಅಂದಾಗ ಈ ಮೊಟ್ಟೆ ಮನೇಲಿದ್ದಾಗ ಈ ಥರದೊಂದು ರೆಸಿಪಿ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಆರು ಮೊಟ್ಟೆ ನಾನು ಕಬಾಬ್ ಮಾಡಿರೋದು, ಇದು ಒಂದು ನಾಲ್ಕರಿಂದ ಐದು ಜನರಿಗಾಗುವಷ್ಟು ಸಾಕಾಗುತ್ತೆ. ಹಾಗೇನೆ ಇಲ್ಲಿ ಒಂದರಿಂದ ಒಂದೂವರೆ ಕೆ ಜಿ ಚಿಕನ್ನಿನ ನಾವು ಕಬಾಬ್ ಮಾಡ್ತೀವಲ್ಲ ಅಷ್ಟು ಕ್ವಾಂಟಿಟಿ ಇದೆ. ಇನ್ನು ಖಾರ ಖಾರ ಬೇಕು ಅನ್ನೋರು ಚಟ್ನಿ ಮಾಡ್ಕೋಬೋದು. ಈ ರೀತಿ ಒಂದು ನಾಲ್ಕರಿಂದ ಐದು ಹಸಿಮೆಣಸನ್ನ ಫ್ರೈ ಮಾಡಿ ಹಾಕ್ಕೊಳ್ಳಿ.
ಫ್ಲೇವರಿಗೋಸ್ಕರ ಕರ್ಬೇವಿನ ಸೊಪ್ಪನ್ನು ನಾನು ಕರ್ದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಕಬಾಬ್ ತಿನ್ನಬೇಕಾದ್ರೆ ಕ್ರಂಚಿ ಕ್ರಂಚಿಯಾಗಿ ಬಾಯಿ ಸಿಗುತ್ತೆ. ನೋಡಿ, ಕಬಾಬ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದು ನಾನು ಇದ್ರ ಟೇಸ್ಟು ಬೋನ್ಲೆಸ್ ಚಿಕನ್ ಟೇಸ್ಟ್ ಥರನೇ ಬರುತ್ತೆ. ಸಡನ್ನಾಗಿ ಮೊಟ್ಟೆ ಕಬಾಬ್ ಅಂತ ಅನ್ಸಲ್ಲ. ನೀವು ಮನೇಲಿ ಟ್ರೈ ಮಾಡಿ ರುಚಿ ಹೇಗಿತ್ತು ಅನ್ನೋದನ್ನ ತಿಳಿಸಿ. ನಾನು ಮಾಡಿದ ಇವತ್ತು ಮೊಟ್ಟೆ ಅಡುಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಒತ್ತಿ. ಧನ್ಯವಾದ.